ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ತಮಗೆಲ್ಲ ಗದಿಗೆ ಹಿರೇಮಠನ ನಮಸ್ಕಾರಗಳು. ರಾತ್ರಿ ಕಂಡ ಬಾವಿಯಲ್ಲಿ ಹಗಲು ಬೀಳಬಾರದು ಎಂಬ ಮಾತನ್ನು ನಾವೆಲ್ಲ ಕೇಳಿದ್ದೇವೆ. ಏನೂ ಕಾಣದಂತಿರುವ ಕಡುಕತ್ತಲೆಯೊಳಗೆಯೇ, ಅಂದರೆ ರಾತ್ರಿಯೇ ಇಲ್ಲಿ ಬಾವಿ ಇದೆ ಎಂದು ತಿಳಿದುಕೊಂಡು ಅದರಿಂದ ದೂರ ಸರಿದು ಹೋಗುವವನು ಹಗಲಿನಲ್ಲಿಯೇ, ಅಂದರೆ ಬೆಳಕಿನಲ್ಲಿಯೇ ಅದನ್ನು ನೋಡದೇ ಅದರಲ್ಲಿ ಬಿದ್ದನು ಎಂದರೆ ಇದೆಂಥ ವಿಪರ್ಯಾಸ ಎನ್ನುವುದನ್ನು ನಾವು ವಿಚಾರಿಸಬೇಕಾಗಿದೆ. ಅಜ್ಞಾನದ ಅಂಧಕಾರದಿಂದ ಆವೃತಗೊಂಡಿರುವಂತಹ ಮನುಷ್ಯ ಮದೋನ್ಮತ್ತನಾಗಿ ಬಿಟ್ಟರೆ ತಪ್ಪು ಒಪ್ಪುಗಳ ಅರಿವು ಮಾಡಿಕೊಳ್ಳಲಾಗದೆ ಎಡವಿ ಬಿಡುತ್ತಾನೆ. ಅದು ತಪ್ಪು, ಅದನ್ನು ಮಾಡಬಾರದು ಎಂದು ಗೊತ್ತಿದ್ದೂ ಗೊತ್ತಿದ್ದು ಯಾರೇನು ಮಾಡುವರು, ಅದು ನನ್ನನ್ನು ಎಂಬ ಮದವೇನಾದರೂ ಆತನಲ್ಲಿ ಬಂದು ಬಿಟ್ಟರೆ ಮುಗಿದೇ ಹೋಯಿತು. ಆತನಿಂದ ಆ ಕಾಯಕ ನಡೆದೇ ಬಿಡುತ್ತದೆ. ತಪ್ಪೆಂದು ಗೊತ್ತಿದ್ದೂ ಯಾರೇನು ಮಾಡುವರೆಂಬ ಮದದಿಂದ ಮಾಡುವ ಕಾರ್ಯಗಳನ್ನು ಉದ್ದೇಶಿಸಿ ಮಾತನಾಡುವಾಗ ರಾತ್ರಿ ಕಂಡ ಬಾವಿಯಲ್ಲಿ ಹಗಲು ಬಿದ್ದಂತೆ ಎಂಬ ಮಾತನ್ನು ಬಳಸುತ್ತಾರೆ. ಇದಾಗಬಾರದು ಎಂದಾದರೆ ಅರಿಷಡ್ವರ್ಗಗಳಿಗೆ ನಾವು ಬಲಿಯಾಗಬಾರದು. ತಿಳಿದೂ ತಿಳಿದು ಮಾನವ ಮನಸ್ಸಿನ ಹೇಳಿಕೆಯಂತೆ ತಪ್ಪು ದಾರಿಯನ್ನು ತುಳಿಯುವುದು ಸರಿಯಲ್ಲ. ಚಂಚಲ ಸ್ವಭಾವದ ಮನಸ್ಸನ್ನು ಸ್ವಲ್ಪವಾದರೂ ಹರಿಯಲು ಬಿಟ್ಟರೆ ಅದು ಅನಾಹುತವನ್ನೇ ಮಾಡಿಬಿಡುತ್ತದೆ. ಹೀಗಾಗಿ ಅತ್ಯಂತ ಜಾಗರೂಕತೆಯಿಂದ ನಡೆಯಬೇಕಾದದ್ದು ಸಾಧಕನ ಮುಖ್ಯ ಕರ್ತವ್ಯವಾಗಿದೆ. ಮನಸ್ಸನ್ನು ಮಂಗ, ನಾಯಿ, ಹಾವುಗಳಿಗೆ ಹೋಲಿಸಿ ಅನುಭವಿಗಳು ಹೇಳಿದ ಮಾತುಗಳು ನಮಗೆ ದಾರಿದೀಪವಾಗಬೇಕಾಗಿವೆ. ನಾಯಿಯನ್ನು ಪಲ್ಲಕ್ಕಿ ಮೇಲೆ ಎತ್ತಿ ಕೂಡಿಸಿ ಗೌರವ ಕೊಟ್ಟು ಮೆರೆಸಿದರೂ ಸಹ ಎಲ್ಲವನ್ನೂ ಕಂಡೊಡನೆ ಅದರತ್ತ ಟಣ್ಣನೇ ಜಿಗಿದು ಅದನ್ನು ಬಾಯಲ್ಲಿ ಕಚ್ಚಿಕೊಂಡು ಬಿಡುತ್ತದೆ ಆ ನಾಯಿ. ಈ ಸತ್ಯವನ್ನು ನಾವು ಮರೆಯುವಂತಿಲ್ಲ. ಅದನ್ನು ನಾವು ತಪ್ಪಿಸಲು ಸಾಧ್ಯವಿಲ್ಲ, ಏಕೆಂದರೆ ಅದು ನಾಯಿ. ಆದರೆ ಬುದ್ಧಿಯುಳ್ಳಂಥ ಮಾನವ ತಿಳಿದುಕೊಳ್ಳಲು ತಿದ್ದಿಕೊಳ್ಳಲು ಬೇಕಾದಷ್ಟು ಅವಕಾಶಗಳಿದ್ದಾಗ್ಯೂ ತಪ್ಪುಗಳನ್ನು ಮಾಡುವುದನ್ನು ನೋಡಿದಾಗ ಆ ಸುಳ್ನುಡಿಗಳು ಎಷ್ಟೊಂದು ಅರ್ಥಪೂರ್ಣ ಮತ್ತು ಅನುಭವಪೂರ್ಣ ಆಗಿವೆ ಎನ್ನುವುದು ನಮಗೆ ತಿಳಿಯುತ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ಸರಗಳು ಮನಸ್ಸಿನ ಸ್ಥಿತಿಯನ್ನು ಹದಗೆಡಿಸುವ ಸಾಧನಗಳಾಗಿವೆ. ಇವು ಅನವರತ ಮನದ ಭಾವನೆಗಳೊಂದಿಗೆ ಆಟವಾಡುತ್ತಲೇ ಇರುತ್ತವೆ. ಈ ಆಟದಲ್ಲಿ ಸದಾಚರಣೆಯ ಆಟವಾಡಿ ವಿವೇಕವನ್ನು ವಿಜಯಗೊಳಿಸಿದಾಗ ಆತ ಸಾಧಕನೆನ್ನಿಸಿಕೊಳ್ಳುತ್ತಾನೆ. ಹೊನ್ನು, ಹೆಣ್ಣು, ಮಣ್ಣುಗಳನ್ನು ಪ್ರಯತ್ನಪಟ್ಟು ತ್ಯಜಿಸಬಹುದು. ಇದು ನಿಜವಾದರೂ ಮಧ್ಯದಲ್ಲಿರುವ ಹೆಣ್ಣು ಎಂಬುವಂಥದ್ದನ್ನು ಜಯಿಸುವುದು ಬಹು ಕಷ್ಟ.
ಹೆಣ್ಣನ್ನು ನೋಡಿ ಚಂಚಲಗೊಳ್ಳದವರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಎಂದು ಹೇಳಬಹುದು. ಇದಕ್ಕೆ ಮನಸ್ಸಿನ ವಿಕಾರ ರೂಪ ಕಾರಣವಾಗುತ್ತದೆ. ಗಂಡು ಹೆಣ್ಣು ಇವೆರಡರಲ್ಲಿರುವ ಆತ್ಮ ಒಂದೇ. ಆದರೂ ಆ ಆತ್ಮ ಪಡೆದಿರುವಂತಹ ಅಥವಾ ಹೊಂದಿರುವಂತಹ ಶರೀರ ಮತ್ತು ಶರೀರದ ಸೌಂದರ್ಯ, ರೂಪ, ಆಕಾರಗಳು ವಿಕಾರವನ್ನು ಮೂಡಿಸಲು ಸಹಾಯಕಾರಿಯಾಗುತ್ತವೆ. ಗಡ್ಡ ಮೀಸೆ ಮೂಡಿ ಬಂದೊಡೆ ಗಂಡೆಂಬರು, ಮೊಲೆ ಮುಡಿ ಬಂದೊಡೆ ಹೆಣ್ಣೆಂಬರು, ನಡುವೆ ಸುಳಿವಾತ್ಮನು ಗಂಡು ಅಲ್ಲ ಹೆಣ್ಣು ಅಲ್ಲ ಕಾಣ ರಾಮನಾಥ ಎಂದು ದೇವರ ದಾಸಿಮಯ್ಯನವರು ಹೇಳಿದ್ದನ್ನು ನೆನಪಿಸಿಕೊಂಡಾಗ ಆ ಆತ್ಮ ಹೊಂದಿದ ಶರೀರದ ಮೈಮಾಟಗಳೇ ಆಕರ್ಷಣೆಯಾಗಿ ಚಿತ್ತ ಚಾಂಚಲ್ಯಕ್ಕೆ ಆಸ್ಪದ ಕೊಟ್ಟು ಅನಾಹುತಗಳನ್ನು ಸೃಷ್ಟಿ ಮಾಡಿಕೊಂಡು ಬಿಡುತ್ತದೆ. ಮನಸ್ಸು ವಿಷಯ ವಾಸನೆಗಳಿಗೆ ಸೋಲದೇ ಇರದು ಎಂಬ ಮಾತುಗಳಿಗೆ ಪುಷ್ಟಿಯಾಗಿ ಬಿಡುತ್ತದೆ. ಜ್ಞಾನ ಎನ್ನುವ ಅರಿವಿನ ಆಯುಧ ಸದಾ ಜಾಗೃತವಾಗಿದ್ದಾಗ ಮಾತ್ರ ದಿಢೀರನೇ ಉದ್ಭವಿಸಿ ಅಡ್ಡದಾರಿಗಿಳಿಯುವ ಇಂಥವುಗಳನ್ನು ಗೆದೆಯಬಹುದಾಗಿದೆ. ಮಾತ್ರಾ ಶ್ವಸ್ರಾ ದುಹಿತ್ರ ವಾ ನೈಕಶಯ್ಯಾಸನೋಭೂತ್ ಬಲವಾನಿಂದ್ರಿಯಗ್ರಾಮೋ ವಿದ್ವಾಂಸಮಪಿ ಕರ್ಷತಿ ಎಂದು ವ್ಯಾಸ ಮಹರ್ಷಿಯು ಮನಸ್ಸಿನ ಹೀನ ಗುಣಗಳನ್ನು ಬಣ್ಣಿಸಿದ್ದಾನೆ. ತಾಯಿ ಮಗಳು, ಅತ್ತೆ ಸೊಸೆ, ಅಕ್ಕ ತಂಗಿ ಯಾರೇ ಆದರೂ ಗಂಡಸು ಏಕಾಂತದಲ್ಲಿ ಹೆಣ್ಣು ಮಕ್ಕಳೊಡನೆ ಏಕಾಸನರಾಗಿ ಕುಳಿತುಕೊಳ್ಳಬಾರದು. ಯಾಕೆಂದರೆ ಇಂದ್ರಿಯಗಳ ಶಕ್ತಿ ಅದ್ಭುತವಾಗಿದೆ. ಎಂಥ ಪಂಡಿತನನ್ನು ಸಹ ವಿಷಯ ವಾಸನೆಯತ್ತ ಎಳೆದು ಬಿಡುತ್ತದೆ ಎಂದಿದ್ದಾನೆ. ಈ ಪ್ರಕೃತಿಯಲ್ಲಿ ನಡೆಯುತ್ತಿರುವ ಅನೇಕ ವಿಕೃತ ಮನಸ್ಸುಗಳ ಆಟವನ್ನು ನಾವಾಗಲೇ ಕಂಡಿರುವೆವಾದ್ದರಿಂದ ಆ ಮಾತು ನಿಜವೆನ್ನಿಸದೇ ಇರಲಾರದು. ಸಾಮಾನ್ಯ ಮನುಜರನ್ನು ಕೈಬಿಟ್ಟು ಮಹಾ ಮಹಾ ಮುನಿಗಳ ಜೀವನ ವೃತ್ತಾಂತಗಳನ್ನು ನಾವು ನೋಡಿದಾಗಲೂ ಇದು ನಮಗೆ ಅರ್ಥವಾಗುತ್ತದೆ. ವಿಶ್ವಾಮಿತ್ರ, ಶಾಂಡಿಲ್ಯ, ಪರಾಶರ ಇನ್ನೂ ಹಲವಾರು ಋಷಿಗಳು ದೇವಲೋಕದ ಅಪ್ಸರಿಯರಿಗೆ ಮಾರು ಹೋಗಿ ತಪಸ್ಸಿದ್ಧಿಯನ್ನೇ ಕಳೆದುಕೊಂಡು ಚಂಚಲವಾದದ್ದು ನಮ್ಮ ಕಣ್ಮುಂದೆ ಇದೆ. ಇಷ್ಟೆಲ್ಲ ತೊಂದರೆ ತಕರಾರುಗಳ ಮಧ್ಯೆ, ಕಷ್ಟ ನಷ್ಟಗಳ ಮಧ್ಯೆ ಮನಸ್ಸನ್ನು ಗೆದೆಯಬೇಕೆಂಬುದನ್ನು ನಾವು ಪದೇ ಪದೇ ಹೇಳಿ ಅರ್ಥೈಸಿಕೊಳ್ಳುತ್ತಿರುವುದು ಕಣ್ಣಿಗೆ ಕಾಣದೇ ಇರುವಂತಹ ಆ ಮನಸ್ಸಿನ ತಾಕತ್ತನ್ನು, ಶಕ್ತಿಯನ್ನು ಅರಿತುಕೊಳ್ಳುವುದಕ್ಕಾಗಿ. ಗಾಳಿಯಷ್ಟು ಚಂಚಲವಾಗಿಯೂ ಬೆಟ್ಟದಷ್ಟು ಗಟ್ಟಿಯಾಗಿರುವ ಮನಸ್ಸನ್ನು ಪ್ರಯತ್ನಪಟ್ಟರೆ ಸ್ವಾಧೀನದಲ್ಲಿಟ್ಟುಕೊಳ್ಳಬಹುದು ಎಂಬ ವಿಷಯವನ್ನು ಸಾಬೀತುಪಡಿಸಲು ಸನ್ಮಾರ್ಗ ಸದಾಚರಣೆಯಿಂದ ಸದ್ಬುದ್ಧಿ ಸತ್ಕ್ರಿಯೆಗಳು ನಡೆಯುತ್ತವೆ. ಇವುಗಳಿಂದ ವಿವೇಕದ ಜಯವಾಗುತ್ತದೆ. ಈ ವಿವೇಕದ ಜಯವೇ ಮನೋನಿಗ್ರಹಕ್ಕೆ ದಾರಿಯಾಗುತ್ತದೆ. ನಮಸ್ಕಾರ.